ಇದ್ರು. ನೀವು ಒಮ್ಮೆಟ್ಟಿಗೆ ಈ ಬದಲಾವಣೆ ತರಕ್ ಹೋದಾಗ ನಿಮಗೆ ವಿರೋಧಗಳು ಬಂದಿರ್ಬೋದಲ್ಲ ಸರ್?
ಬಹಳಷ್ಟು ವಿರೋಧ ಬಂದು ಬಹಳಷ್ಟು ಅಲ್ಲ, ಅದ್ರ ಸಲುವಾಗಿ ನಾವು ಪೊಲೀಸ್ ಸ್ಟೇಷನ್ ಅವರಿಗೆ ಕಂಡು ಹೊಡೆದಿದ್ದಾರೆ.
ಹಾ ಸರ್, ಹೌದಾ?
ಇಲ್ಲಿ ಇಲ್ಲಿ ಹೊಡೆದಿದ್ದಾರೆ, ನನ್ನ ಹೊಡೆದಿದ್ದಾರೆ.
ಹಾ ಸರ್, ಹಾ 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 ಸರ್, ಹಾ
ನಾವು ಮೈಲಾರದ ಯುವಕರಲ್ಲಿ ವಿನಂತಿ ಏನಂದ್ರೆ, ಇದು ನನ್ನ ಬಸ್ ಸ್ಟ್ಯಾಂಡ್ ಅಲ್ಲ, ನಿಮ್ಮ ಬಸ್ ಸ್ಟ್ಯಾಂಡ್.
ಹಾ ರೀ.
ದಯವಿಟ್ಟು ಇಲ್ಲಿ ಯಾವುದೇ ಅಹಿತಕರ ವಾತಾವರಣ ಸೃಷ್ಟಿ ಮಾಡ್ದಂಗೆ.
ಅವ್ರು ಹೇಳ್ತಾರೆ ಏನಂದ್ರೆ, ಹಸಿರು ಅನ್ನುವಂಥದ್ದು ಒಂದು ಕೂಸಿಗೆ ಸಮಾನ ಅಂತೇಳಿ, ಒಂದು ಗಿಡ ಸತ್ ನಾಶ ಆದೆ ಅಂದ್ರೆ ಒಂದು ಶಿಶು ಹತ್ಯೆ ಮಾಡಿದಷ್ಟು ಅಪರಾಧ ಅನ್ನುವಂತಹ ಮಾತುಗಳನ್ನ ಅವರು ಹಂಚಿಕೊಂಡ್ರು. ನಮಸ್ಕಾರ, ನಾನಿವತ್ತು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮೈಲಾರ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಮೈಲಾರ ಗ್ರಾಮದ ಬಸ್ ಸ್ಟ್ಯಾಂಡ್ ನಾನು ಇವತ್ತು ನೋಡಿದೆ, ವೀಕ್ಷಣೆ ಮಾಡಿದೆ. ಇಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರ್ತಕ್ಕಂಥದ್ದನ್ನು ಹಿಂದೆ ಬಂದಾಗ ಏನಪ್ಪ ಇದು ಬಸ್ ಸ್ಟ್ಯಾಂಡು ಅಂತೇಳಿ ಅಲ್ಲಿ ನೋಡಿದ್ರು ಅಡಿಕೆಯಲ್ಲಿಯ ತಂಬಾಕಿನ ಉಗುಳುಗಳಿರ್ತಕ್ಕಂಥದ್ದು, ಮತ್ತೆ ಎಲ್ಲಿ ನೋಡಿದ್ರು ಬಹಿರ್ದೆಶೆಯ ಹೊಲಸು ವಾಸನೆಗಳಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ನಿಲ್ಲೋದಕ್ಕೂ ಕೂಡ ಮುಜುಗರ ಪಡ್ತಾ ಇದ್ವಿ. ಮೂಗು ಮುಚ್ಕೊಂಡು ಯಾವಾಗ ನಾನು ಬಸ್ ಸ್ಟ್ಯಾಂಡ್ ಬಿಟ್ಟು ಹೋದೇನಪ್ಪ ಅನ್ನುವಂತಹ ವಾತಾವರಣಗಳಿದ್ವು. ಆದ್ರೆ 2024ರಲ್ಲಿ ರಟ್ಟಿಹಳ್ಳಿಯಿಂದ ಬಂದಂತಹ ಬಸವರಾಜ್ ಸರ್ ಮತ್ತು ಹ್ಯಾರಡದ ನೀಲಪ್ಪ ಸರ್ ಇವರ ಒಂದು ಕಾರ್ಯವೈಖರಿಯಲ್ಲಿ, ಒಂದು ಹೆಚ್ಚಿನ ಕಾಳಜಿಯಲ್ಲಿ, ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ಸ್ವಯಂ ವೈಯಕ್ತಿಕ ಇಚ್ಛಾಶಕ್ತಿಯಿಂದ ಸಾಕಷ್ಟು ಬದಲಾವಣೆಗಳನ್ನ, ಒಂದು ಹಸಿರು ಕ್ರಾಂತಿಯನ್ನ ಮೈಲಾರದ ಬಸ್ ಸ್ಟ್ಯಾಂಡ್ ಮಾಡಿರ್ತಕ್ಕಂಥದ್ದನ್ನ ನಾನಿವತ್ತು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ ಮತ್ತು ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲೇ ಸಣ್ಣ ಸಣ್ಣ ಜಾಗಗಳಲ್ಲಿನೂ ಕೂಡ ಎಷ್ಟು ಹಸಿರನ್ನ ಬೆಳೆಸಿದ್ದಾರೆ. ಈ ಬಸ್ ಸ್ಟ್ಯಾಂಡ್ ಏನ ನೋಡ್ರಿ, ಇಲ್ಲೆಲ್ಲ ಹಸಿರುಮಯ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಇದು ನಾವ್ ಎಷ್ಟೋ ದಿನಗಳಿಂದ ನೋಡ್ತಾ ಇದ್ವಿ. ಇಲ್ಲೆಲ್ಲ ರಿಸಸ್, ಲೆಟ್ರಿನು ಈ ತರ. ಆಮೇಲೆ ಆ ಕಡೆ ಎಲ್ಲ ಕಾಂಪೌಂಡ್ ಇರ್ಲಿಲ್ಲ, ಯಾವುದೇ ಒಂದು ಬಿಗಿ ಬಂದೋಬಸ್ತ್ ಇರ್ಲಿಲ್ಲ. ಎಲ್ಲರೂ ಜನರು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಈ ರೀತಿ ಅಡ್ಡಾಡ್ಕಂತ, ಆಮೇಲೆ ವಾಹನಗಳು ಎಲ್ಲಿ ಬೇಕಲ್ಲಿ ಬಹಿರ್ದೆಸೆಗಳನ್ನ ಮಾಡೋದು, ರಿಸಸ್ ಮಾಡೋದು, ಈ ತರದಲ್ಲಿ ಸಾಕಷ್ಟು ಹೊಲಸುಮಯ ಆಗಿರ್ತಕ್ಕಂತಹ ಬಸ್ ಸ್ಟ್ಯಾಂಡ್ ಇದಾಗಿತ್ತು. ಆದ್ರೆ ಇತ್ತೀಚೆಗೆ ಬಂದಿರತಕ್ಕಂತಹ ಹೊಸ ಒಬ್ಬ ಕಂಟ್ರೋಲರ್ ಏನ್ ಮಾಡಿದ್ದಾರೆ ಅಂದ್ರೆ ಸಾಕಷ್ಟು ಬದಲಾವಣೆಯನ್ನ ಮಾಡಿದ್ದಾರೆ. ಇಲ್ಲೆಲ್ಲ ಹಸಿರುಗಳನ್ನ ಹಾಕ್ಬಿಟ್ಟು, ಆ ಕಡೆ ಭದ್ರವಾದಂತಹ ಬೇಲಿಯನ್ನ ಹಾಕಿಬಿಟ್ಟು, ಈ ತರ ಯಾವುದೇ ಅಸ್ತವ್ಯಸ್ತತೆಗಳಾಗದ ಹಾಗೆ, ಆಮೇಲೆ ನೀಟಾಗಿ ಶೌಚಾಲಯಗಳನ್ನು ಕೂಡ ಕಡ್ಡಾಯವಾಗಿ ಬಳಸಬೇಕು ಅನ್ನುವಂತಹ ಒಂದು ಬಿಗಿ ಬಂದೋಬಸ್ತನ್ನ ಮಾಡಿ ನೋಡ್ರಿ ಎಷ್ಟು ಅಚ್ಚುಕಟ್ಟಾಗಿ ಈ ಬಸ್ ಸ್ಟ್ಯಾಂಡ್ ಅನ್ನ ಇವತ್ತು ಸ್ವಚ್ಛಗೊಳಿಸಿದ್ದಾರೆ, ವರ್ಣಗೊಳಿಸಿದ್ದಾರೆ. ಎಲ್ಲಿ ನಿಂತರೂ ಕೂಡ ಒಂದ್ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಅನ್ನದ ಹಾಗೆ ನೀಟಾಗಿ ಬಸ್ ಸ್ಟ್ಯಾಂಡ್ ಅನ್ನ ನೋಡಿರ್ತಕ್ಕಂಥದ್ದು. ಇದು ಬಸ್ ಸ್ಟ್ಯಾಂಡಿನ ಹಿಂಭಾಗ. ಅವ್ರಿಗೆ ಯಾಕೆ ಸರ್ಕಾರಿ ನೌಕರಸ್ಥರಂದ್ರೆ 2 ವರ್ಷ 3 ವರ್ಷ ಇರ್ತಾರೆ, ಮತ್ತೆ ಆಮೇಲೆ ಟ್ರಾನ್ಸ್ಫರ್ ಆದ್ಮೇಲೆ ಇನ್ನು ಈ ತರ ಒಂದು ಜವಾಬ್ದಾರಿಯನ್ನ, ಕಾಳಜಿಯನ್ನ ವಹಿಸಿಕೊಂಡು ಈ ತರದಲ್ಲಿ ಇದನ್ನ ಮಾಡೋದಕ್ಕೆ ಯಾಕೆ ಅವ್ರ ಮನಸ್ಸು ಬಯಸ್ತು? ಆಮೇಲೆ ಎಷ್ಟೊಂದು ಅಡೆತಡೆಗಳು ಬಂದಿರಬಹುದು, ಊರಿನ ಜನರು ಅಂದಿರಬಹುದು, ನೀವು ಇಲ್ಲಿರೋರಲ್ಲ, ಯಾಕೆ ಇಷ್ಟೆಲ್ಲ ಮಾಡ್ತೀರಿ ಬಿಡ್ರಿ ಅಂತ ಅಂದಿರಬಹುದು. ಆ ತರದಲ್ಲಿ ಏನೆಲ್ಲ ಆಗಿದಾವೆ ಅನ್ನುವಂಥದ್ದನ್ನ ಅವರ ಮಾತಿನಲ್ಲೇ ಕೇಳೋಣ ಬನ್ನಿ.
ನಮಸ್ತೆ.
ಸರ್, ನಿಮ್ಮ ಪ್ರಾಪರ್ ಊರು ತಿಳಿಸ್ಕೊಡ್ತೀರಾ?
ನಮ್ಮ ಪಾಪರು ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಸಿರಗಂಬಿ ಅಂತ.
ಹಾ ಸರ್, ತಮ್ಮ ಹೆಸರು ಸರ್?
ಬಸವರಾಜ್ ಅಂತ.
ಹಾ ಸರ್. ಸರ್, ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಇಲ್ಲಿ ಬಂದು 2024 ಮಾರ್ಚ್ ಅಲ್ಲಿ ಬಂದಿದ್ದೇವೆ.
ಹಾ ಸರ್, ಹಾ ಸರ್. ನೀವು ಇಲ್ಲಿ ಬಂದಾಗ ಹೆಂಗಿತ್ತು ಸರ್ ಬಸ್ ಸ್ಟ್ಯಾಂಡಿನ ವಾತಾವರಣ?
ಇಲ್ಲಿ ಬಂದಾಗ ಬಸ್ ಸ್ಟ್ಯಾಂಡಿನ ವಾತಾವರಣ ಎಲ್ಲ ಸುತ್ತ ಕಸ ಎಲ್ಲ ಬಿದ್ದಿತ್ತು.
ಹಾ ಸರ್.
ಇಲ್ಲಿ ಯಾವ ಗಿಡ ಗಂಟೆಗಳು ಏನೇ ಇರಲಿಲ್ಲ.
ಹಾ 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 ಸರ್.
ನಾವು ನಮ್ಮ ಪಾರ್ಟ್ನರ್ ಇನ್ನೊಬ್ರು ನೀಲಪ್ಪ ಬರ್ಡಿ ಅಂತ ಹೇಳಿ, ಅವರು ನಾವು ಕೂಡ ಒಂದ್ ದಿವಸ ಕೂತ್ಕೊಂಡು ವಿಚಾರ ಮಾಡ್ತೀವಿ, ಏನಾದ್ರೂ ಒಂದು ಹಸಿರನ್ನ ನಾವು ಬೆಳೆಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು
ಹಾ, ಸರ್. ಹಾ, ಸರ್. ಹಾ ಸರ್.
ನಾವು ಡ್ಯೂಟಿ ಮಾಡ್ತಾ ಇದ್ವಿ. ಅವರು ಆಫೀಸಲ್ಲಿ ಹೋಗಿ ಅಲ್ಲಿ ಅರಣ್ಯ ಇಲಾಖೆಗೆಲ್ಲ ಅರ್ಜಿ ಕೊಟ್ಟು ಬಂದ್ರು.
ಹಾ ಸರ್.
ನಾವು ಫಸ್ಟಿಗೆ ಇಲ್ಲಿ ಬಂದಾಗ ನಮಗೇನು ಗೊತ್ತಿರ್ಲಿಲ್ಲ ಇಲ್ಲಿ.
ಹಾ ಸರ್.
ಆವಾಗ ನಮ್ಮ ಸರ್ ಒಂದು ಮಾಹಿತಿ ತಕ್ಕೊಂಡು ಎಲ್ಲಿ ನಾವು ವಿಚಾರ ಮಾಡಿದ್ರೆ ನಾವು ಅರಣ್ಯವನ್ನು ಬೆಳೆಸಬಹುದು ಅನ್ನೋ ಒಂದು ಉದ್ದೇಶದಿಂದ ವಿಚಾರ ಮಾಡಿದಾಗ ಅರಣ್ಯ ಇಲಾಖೆಯಲ್ಲಿ ವಿಚಾರ ಮಾಡಿದ್ವಿ.
ಹಾ ಸರ್. ಹಾ ಸರ್. ಹಾ ಸರ್.
ಇಲ್ಲ, ನೀವು ಮೊದಲೇ ನಮಗೆ ತಿಳಿಸ್ಬೇಕು, ಆ ಟೈಮಲ್ಲಿ ನಾವು ನಿಮಗೋಸ್ಕರ ಬೀಜ ಹಾಕ್ತೇವೆ, ಅವನ್ನ
ಹಾ ಸರ್. ಹಾ ಸರ್.
ಸಸಿಯನ್ನ ಉತ್ಪಾದನೆ ಮಾಡ್ತೇವೆ.
ಹಾ ಸರ್.
ಸಸಿ ಉತ್ಪಾದನೆ ಮಾಡಿ ಆದ್ಮೇಲೆ ನಾವು ಬಂದು ಇದು ಮಾಡ್ತೇವೆ ಅಂತ.
ಹಾ ಸರ್.
ಆಮೇಲೆ ಇದರಲ್ಲಿ ನಮ್ಮ ಅರಣ್ಯ ಇಲಾಖೆಯವ್ರದ್ದು ದೊಡ್ಡ ಪಾತ್ರ ಇದೆ.
ಹಾ ಸರ್.
ಅವರು ಕೂಡ ಗಿರೀಶ್ ಅಂತ ಹೇಳಿ ಅವರು ಕೂಡ ನಮಗೆ ಬಹಳ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಗಿಡ ನೆಡ್ಲಿಕ್ಕೆ ಇಲ್ಲೆಲ್ಲ ಹೆಚ್ಚಾನುಚ್ಚು ಎಲ್ಲ ಖರ್ಚು ಅಂದ್ರೆ ನಮ್ಮ ಅರಣ್ಯ ಇಲಾಖೆಯವ್ರದ್ದೇ.
ಹಾ ಸರ್.
ಅವರು ಗುಡಿ.
ಅಲ್ಲ ಸರ್, ಈಗ ನೀವು ಒಬ್ಬ ಗೌರ್ಮೆಂಟ್ ಜಾಬ್ನರು, ನೀವು 2 ವರ್ಷ 3 ವರ್ಷ ಇಲ್ಲಿ ಇರ್ತೀರಿ, ಮತ್ತೆ ಟ್ರಾನ್ಸ್ಫರ್ ಆಗ್ತೀರಿ. ನಮಗೆ ಯಾಕೆ ಬೇಕಪ್ಪ ಇಷ್ಟು ವರ್ಷ ಮಾಡ್ಲಿಲ್ಲದ, ಸುಮ್ನೆ ನಾವು ಹಿಂಗ ಮಾಡ್ಕೊಂಡು ಹೋಗ್ಬೋದು ಅಂತ ಅನಿಸ್ತಿರಬಹುದು, ಅನಿಸ್ಬಹುದು. ಆದ್ರೆ ಯಾಕೆ ನಿಮಗೆ ಈ ತರ ಒಂದು ಇಚ್ಛಾಶಕ್ತಿ ಬಂತು? ನೀವು ಎಷ್ಟು ಕಡೆ ಸರ್ ಈಗೆಲ್ಲ ಜಾಬ್ ಮಾಡಿದಿರಿ?
ನಾವು ಯಾಕೆ ಇಚ್ಛಾಶಕ್ತಿ ಬಂತು ಅಂದ್ರೆ, ನಾನು ಫಸ್ಟ್ ಬಂದು ಪರಿಸರ ಪ್ರೇಮಿ ನಾನು.
ಹಾ, ಸರ್. ಹಾ ಸರ್.
ಪರಿಸರ ಇದ್ರೆ ನಾವು ಏನಾದ್ರೂ ಕಾಣಬಹುದು. ಇವತ್ತು ಪ್ರಕೃತಿನೇ ಇಲ್ಲ ಅಂದ್ರೆ ನಾವು ಇರಕ್ ಸಾಧ್ಯ ಇಲ್ಲ.
ಹಸಿರಿದ್ರೆ ಉಸಿರು. ಹಾ ಸರ್. ಹಾ ಸರ್.
ಹಾಗಾಗಿ ಇಲ್ಲಿ ಏನಾದ್ರೂ ಒಂದು ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಮತ್ತು ನಮ್ಮ ಪಾರ್ಟ್ನರ್ ನೀಲಪ್ಪ ಅಂತ ಹೇಳಿ ಅವರೆಲ್ಲ ಸೇರಿ ಅರ್ಜಿ ಹಾಕಿ ಎಲ್ಲ ಓಡಾಡಿ ತಿರುಗಿ ಈ ಎನರ್ಜಿ ಕೆಲಸದೊಳಗೆ ಎಲ್ಲ ಗುಂಡಿ ಅದನ್ನೆಲ್ಲ ತೋರಿಸಿದ್ರಿ.
ಹಾ ಸರ್. ಹಾ, ಸರ್. ಹಾ ಸರ್. ಹಾ ಸರ್.
ಗುಂಡಿ ಅದನ್ನೆಲ್ಲ ತೋರಿಸ್ಬಿಟ್ಟು ಹಚ್ಚಲಿಕ್ಕೆ ಅವ್ರನ್ನೇ ಬಳಸ್ಕೊಂಡು ಎಲ್ಲ ಹಚ್ಚಿ ಇವತ್ತು ಇಷ್ಟೊಂದು ಹಸಿರಾಗ್ಲಿಕ್ಕೆ ಕಾರಣ ಆಯ್ತು.
ಹಾ, ಸರ್.
ಆಮೇಲೆ ಮೇನ್ ಉದ್ದೇಶ ಅಂದ್ರೆ ನಮ್ದು ಇಷ್ಟೊಂದು ಜಾಗ ಇದ್ದು ಕೂಡ ಖಾಲಿ ಇದೆಯಲ್ಲ ಅನ್ನೋ ಒಂದು ನಮಗೆ ಬಹಳ ನೋವಿತ್ತು.
ಹಾ ಸರ್. ಹಾ ಸರ್.
ಇವಾಗ ಈ ವರ್ಷ ನೋಡಿದ್ರೆ ನಾವು ಒಂಥರ ಖುಷಿ ಆಗ್ತದೆ.
ಹಾ ಸರ್.
ಆಮೇಲೆ ಬಸ್ ಸ್ಟ್ಯಾಂಡ್ ವಾತಾವರಣ ಹೇಗಿತ್ತು ಅಂದ್ರೆ, ನಾವು ಬೆಂಗಳೂರಲ್ಲಿ ಇದ್ದಾಗ ಏನಾದ್ರು ಒಂದು ನಮ್ಮ ಉತ್ತರ ಕರ್ನಾಟಕ ಬಗ್ಗೆ ಕೇಳಿದ್ರೆ ಏನ್ ಹೇಳೋರು, ಅಲ್ಲಿ ಜನ ಬಹಳ ಖರಾಬ್ ಇದ್ದಂಗ ಅದಾರ, ಬಸ್ ಸ್ಟ್ಯಾಂಡ್ ಎಲ್ಲಿ ನೋಡಿದ್ರೆ ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅಂತ ಹೇಳಿ ಮಾತಾಡೋರು.
ಹಾ ಸರ್. ಹಾ ಸರ್. ಹಾ ಸರ್. ಹ್ಞೂ ಸರ್. ಹ್ಮ್ ಹ್ಮ್
ನಾವು ಈ ಕಡೆಗೆ ಬಂದಿದ್ದಿಲ್ಲ, ನಾವು ಕನಕಪುರದಲ್ಲಿ ಫಸ್ಟ್ ಡ್ಯೂಟಿ ಮಾಡಿದ್ದು.
ಹಾ ಸರ್.
ಆಮ್ಯಾಗ ಈ ಕಡೆಗೆ ನಾವೇನು ನಮ್ಮ ಹರಪನಹಳ್ಳಿಗೆ ನಾವೇನು ಬಂದ ಮೇಲೆ ಅವಾಗ ಅನ್ಸೋದು, ಈಗ ನಾವು ಬರೇ ಇದೇ ಡ್ಯೂಟಿ ಮಾಡ್ಕೊಂತ ಹೋದ್ರೆ ಏನು ಇದಾಗೋದಿಲ್ಲ, ಏನಾದ್ರೂ ಒಂದು ಮಾಡ್ಬೇಕಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ನಮ್ಮ ಡಿಪೋಗಳಿಗೆ ಕಾಂಟ್ಯಾಕ್ಟ್, ನಮ್ಮ ಡಿಪೋ ಮ್ಯಾನೇಜರ್ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ನಾವು ಫೈನ್ ಬುಕ್ ತರ್ಸ್ಕೊಂಡಿದ್ವಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಫೈನ್ ಬುಕ್ ತರ್ಸ್ಕೊಂಡು ಒಂದು 2 ಬುಕ್ ಖಾಲಿ ಮಾಡಿದ್ವಿ.
ಹ್ಮ್.
2 ಬುಕ್ ಅಂದ್ರೆ 20,000 ರೂಪಾಯಿ ಫೈನ್ ಕಟ್ಟಿದ್ವಿ.
ಹಾ ಸರ್.
ಇಲ್ಲಿ ಸಿಗರೇಟ್ ಸೆದಾರಾಗ್ಲಿ, ಆಮೇಲೆ ಇಲ್ಲಿ ಅಡಿಕೆ ಲೇಖನ್ ಉಗುಳಾರಾಗ್ಲಿ, ಈಗ ಸುಮಾರು ಒಂದು 95% ಕಂಟ್ರೋಲ್ ಬಂದಿದೆ ಈಗ.
ಹಾ ಸರ್. ಹಾ ಸರ್. ಅಲ್ಲ ಸರ್, ನೀವ್ ಹಿಂಗ ಇದನ್ ಮಾಡಿದ್ರಿ. ಈಗ ನಾವ್ ಎಷ್ಟೋ ವರ್ಷದಿಂದ ನೋಡಿದ್ವಿ ಬಸ್ ಸ್ಟ್ಯಾಂಡ್ ಅನ್ನ, ಅದ್ರಲ್ಲೂ ಜಾತ್ರೆ ಸಂದರ್ಭದಲ್ಲಂತೂ ಮೂಗು ಮುಚ್ಕೊಂಡು ಆ ಕಡೆ ಯಾವುದೇ ಕಾಂಪೌಂಡ್ ಬೇಲಿ ಏನು ಬಿಗಿ ಬಂದೋಬಸ್ತಿರ್ಲಿಲ್ಲ. ಆ ಕಡೆಯಿಂದ ಬಂದ್ ಗಲೀಜ್ ಮಾಡೋದು, ಈ ಕಡೆಯಿಂದ ಬಂದ್ ಗಲೀಜ್ ಮಾಡೋದು, ಇಲ್ಲೇನೋ ಕುತ್ಕೊಂಡು ಬೇಕಾಬಿಟ್ಟು ಉಗುಳೋದು, ಹಂಗೆಲ್ಲ ಮಾಡ್ತಾ ಇದ್ರು. ನೀವು ಒಮ್ಮೆಟ್ಟಿಗೆ ಈ ಬದಲಾವಣೆ ತರಕ್ ಹೋದಾಗ ನಿಮ್ಗೆ ವಿರೋಧಗಳು ಬಂದಿರ್ಬೋದಲ್ಲ ಸರ್?
ಬಹಳಷ್ಟು ವಿರೋಧ ಬಂದು, ಬಹಳಷ್ಟು ವಿರೋಧ ಅಂದ್ರೇನು, ನಮ್ಮ MLA ಅವರು ಫೋನ್ ಮಾಡಿದ್ರು ಅದ್ರ ಸಲುವಾಗಿ.
ಹಾ ಸರ್. ಹಾ ಹಾ
ಅವರು ಸಹ ನಮಗೆ ಅವ್ರು ಹೇಳೋರು ಹೇಳ್ತಾರೆ, ನಿಮ್ ಕೆಲಸ ನೀವು ಮಾಡಿ, ನೀವೇನು ಒಳ್ಳೆ ಕೆಲಸ ಮಾಡ್ತಿದ್ರೆ ಮಾಡಿ ಅಂತ ಹೇಳಿ ಸಪೋರ್ಟ್ ಕೊಟ್ರು ಅವರು.
ಹಾ ಸರ್.
ಆಮೇಲೆ ನಮ್ಮ ಅಧಿಕಾರಿಗಳು ಸಹ ಬಹಳ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಅಲ್ಲಿ ಕುಂತು ಅಧಿಕಾರಿಗಳು ಹೇಳ್ತಾರ, ಸಪೋರ್ಟ್ ಮಾಡ್ತಾರ, ಒಪ್ಪನ ಸರ್, ಅವ್ರಿಗೂ ಕೂಡ ನಾವು ಕೃತಜ್ಞತೆಯನ್ನ ಸಲ್ಸೋಣ. ಬಟ್ ಇಲ್ಲಿ ಇದ್ದು ಎದುರಿಸೋರು ನೀವು ಸರ್, ಹೌದಾ?
ಅಲ್ಲ, ಅದ್ರ ಸಲುವಾಗಿ ನಾವು ಪೊಲೀಸ್ ಸ್ಟೇಷನ್ ಅವರಿಗೆ ಕಂಡು ಹೊಡೆದಿದ್ದಾರೆ, ಇಲ್ಲಿ ಹೊಡೆದಿದ್ದಾರೆ, ನನ್ನ ಹೊಡೆದಿದ್ದಾರೆ.
ಹಾ ಸರ್. ಹಾ ಹಾ ಸರ್.
ನಾವು ಆದ್ರೂ ಏನು ಇದ್ರು ಹೊಡೆದ್ರೆ ಅವ್ರ ಪಾಪಕ್ಕೆ ಅವ್ರು ಹೋಗ್ತಾ ಇರ್ತಾರೆ.
ಹಾ ಹಾ ಸರ್.
ಅದಕ್ಕೋಸ್ಕರ ನಾವು ಇಲ್ಲಿ 4ರಿಂದ 5 ರಾಜ್ಯದ ಜನ ಬರ್ತತಿ.
ಎಲ್ಲ ಕರ್ತವ್ಯ ಕೆಲಸ ಮಾಡ್ತಾರೆ ಚೆನ್ನಾಗಿ.
ಹಾ ಸರ್.
ಇವತ್ತು ಮೈಲಾರ ಅಂದ್ರೆ ಜನರಿಗೆ ಗೊತ್ತು.
ಹಾ ಸರ್.
ಆದ್ರೆ ಇಲ್ಲಿ ವಾತಾವರಣ ನೋಡಿದಾಗ ಏನಂದ್ರೆ ಎಲ್ಲ ಸರಿ, ದೇವಸ್ಥಾನ ಸರಿ, ಎಲ್ಲ ಸರಿ, ಅಲ್ಲಿ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಅವನ್ನ ನೋಡ್ಬಿಟ್ರೆ ಅಲ್ಲಿ ಇರಕ್ ಆಗೋದಿಲ್ಲ ಅನ್ನೋ ಒಂದು ಮೆಸೇಜ್ ಬರ್ತಾ ಇದ್ವು ಅಲ್ಲಿ ನಮಗೆ.
ಹ್ಮ್.
ನಾವು ಕನಕಪುರದಾಗಿದ್ದಾಗ ಉತ್ತರ ಕರ್ನಾಟಕ ಹೋದ್ರೆ ಏನು ಬರೀ ಅಡಿಕೆ ಲೇಖನ್ ಉಗುಳೋದು, ಬಸ್ ಸ್ಟ್ಯಾಂಡ್ ಸ್ವಚ್ಛ ಇಲ್ಲ, ಗಲೀಜು ಅಂತ ಹೇಳಿ ಮಾತಾಡಲ್ಲ.
ಹಾ ಹಾ ಸರ್. ಹಾ ಸರ್. ಹಾ ಸರ್. ಹಾ ಹಾ ಸರ್.
ನಮಗೆ ನಮ್ಮಿಬ್ಬರಿಗೆ ಏನಾಯ್ತು ಅಂದ್ರೆ ಏನೋ ಒಂದು ವಾತಾವರಣನ ಬದಲಿ ಮಾಡ್ಬೇಕಿಲ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಒಂದ್ ಸ್ವಲ್ಪ ಬದಲಾವಣೆ ತರ ಪ್ರಯತ್ನ ಮಾಡಿದ್ದೀವಿ.
ಹಾ ಸರ್. ಹಾ ಸರ್.
ಇದು ನಾವೇನು ಈಗ ನಮಗೆ ಗೌರ್ಮೆಂಟ್ ಸಂಬಳ ಕೊಡ್ತೈತಿ, ಕುತ್ಕೊಂಡು ಹಂಗೆ ಎದ್ದು ಹೋಗೋಣ ಅಂದ್ರೆ ಅದನ್ನು ಮಾಡ್ಲಿಕ್ಕೆ ಬರ್ತದೆ.
ಹಾ ಸರ್. ಹಾ ಸರ್.
ಆದ್ರೆ ನಾವು ತಿಂದನ್ನಕ್ಕಾದ್ರೂ ಒಂದ್ ಸ್ವಲ್ಪ ಮಾಡ್ಬೇಕಲ್ಲ, ಏನಾದ್ರೂ ಒಂದ್ ಮಾಡ್ಬೇಕು.
ಹಾ ಸರ್.
ಒಳ್ಳೇದಂತ ಮಾಡಿ ಹೋದ್ರೆ ನಮ್ ಮುಂದೆ ಹೆಸರು ಇರ್ತದೆ.
ಹಾ ಸರ್.
ಒಳ್ಳೇದಂತ ಅನ್ಸೇಳಿಲ್ದ ಹೋದ್ರೆ ಅವ್ರು ಬಂದಂಗೆ ಬಂದು ಹೋದ್ರೆ ಆಗೋದಿಲ್ಲ.
ಹಾ ಸರ್.
ಆ ಉದ್ದೇಶದಿಂದ ನಾವು ಏನೋ ಒಂದು ಹಸಿರು ಒಂದು ಕ್ರಾಂತಿಯಲ್ಲಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಮಾಡಿ
ಸರ್, ಇದು ಹಸಿರು ಕ್ರಾಂತಿ ಅಷ್ಟೇ ಅಲ್ಲ ಸರ್, ನೀವು ಮಾಡಿರ್ತಕ್ಕಂಥ ದೊಡ್ಡದು ನಂಬೆ ನಮ್ಗೆ ಕಾಣಲ್ಲ ಅಂತ ಹೇಳ್ತೇವೆ. ನೀವು ಮಾಡಿದ್ದು ಬಹುಶಃ ನಿಮ್ಗೆ ಗೊತ್ತಾಗ್ಲಿಕ್ಕಿಲ್ಲ, ಬಟ್ ಜನರ ಬಾಯಲ್ಲಿ ನಾನು ಕೇಳಿದ್ದೀನಿ ಅವ್ರು ಎಷ್ಟು ಮಟ್ಟಿಗೆ ಬಿಗಿ ಅಂದ್ರೆ.
ಒಂದು ಜಾತ್ರೆ ಮಾಡಿ ಹೋದ್ರು ಅಂದ್ರೆ ಇಲ್ಲಿ ಸೊಳ್ಳಿ 1-2 ತಿಂಗಳ ತನಕ ಹೋಗೋದಿಲ್ಲ.
ಹಾ ಸರ್. ಹಾ ಸರ್.
ಎಲ್ಲ ಇಲ್ಲೇ ಊಟ ಮಾಡೋದು, ಇಲ್ಲೇ ಚೆಲ್ಲಿ ಹೋಗ್ಬಿಡ್ತಾರೆ.
ಹೌದು ಸರ್, ಹೌದು.
ಆಗ
ಊಟ ಮಾಡೋದು, ಇಲ್ಲೇ ಚೆಲ್ಲೋದು, ಮತ್ತೆ ಮುಡಿ ಕೊಡೋದು, ಆಮೇಲೆ ಏನು ಸ್ನಾನ ಮಾಡಿರ್ತಕ್ಕಂಥ ಬಟ್ಟೆ ಬರಿಗಳನ್ನ ಇಲ್ಲೇ ಬಿಟ್ಟು ಹೋಗೋದು, ತಾವು ತಂದಿರ್ತಕ್ಕಂಥ ಕಾಯಿಲೆ ಕಸಾಯಗಳನ್ನ ಬಿಟ್ಟು ಹೋಗೋದು, ಇಂಥವೆಲ್ಲ ಸಾಕಷ್ಟು ಇದಾವೆ.
ಎಲ್ಲ ಎಲ್ಲ ಇಲ್ಲೇ
ಹಾಗಾಗಿ ಅವುಗಳ ಇದರಿಂದ ಸ್ವಲ್ಪ ಬಸ್ ಸ್ಟ್ಯಾಂಡ್ ಅನ್ನ ಉಳಿಸುವಂತಹ ಜವಾಬ್ದಾರಿ ಎಲ್ಲರದು ಇದೆ. ನೀವು ನಿಮ್ ಕೈಲಾದದ್ದು ಏನ್ ಮಾಡ್ಬೇಕು ಅದನ್ನ ಮಾಡಿದೀರಿ. ಮುಂದಿಂದು ಈ ಊರಿನವ್ರದ್ದು ಮತ್ತು ಸಂಬಂಧಪಟ್ಟಂತಹ ಇಲಾಖೆಗಳದ್ದು ಅನ್ನುವಂತ ಮಾತನ್ನ ತಾವಿಲ್ಲಿ ಹಂಚ್ಕೊಳ್ತಾ ಇದ್ದೀರಿ. ಮೈಲಾರ ಗ್ರಾಮಸ್ಥರು ಇಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಅನ್ನ ನೋಡ್ತಾ ಇದ್ದೀರಿ. ನೀವು ಹುಟ್ಟಿನಿಂದ ಇಲ್ಲೇ ಇರ್ತಕ್ಕಂಥವ್ರು. ಈ ಕಂಟ್ರೋಲರ್ ಬಸವರಾಜ್ ಸರ್ ಬರೋಕ್ಕಿಂತ ಮುಂಚೆ ಇಲ್ಲಿ ವಾತಾವರಣ ಹೆಂಗಿತ್ತು, ಈಗ ಹೇಗಾಗಿದೆ ನಿಮ್ಮ?
ಇವರು ಬಸವರಾಜ್ ಸರ್ ಅಂತಂದೇಳಿ, ಆಮೇಲೆ ಕಡೆಗೆ ಇನ್ನೊಬ್ಬರು ನೀಲಪ್ ಸರ್ ಅಂತಂದೇಳಿ, ನೀಲಪ್ ಸರ್ ಅಂತಂದೇಳಿ ಒಳ್ಳೆ ಅತ್ಯುತ್ತಮವಾಗಿ ನಮ್ಮ ಮೈಲಾರದೊಳಗೆ ಅವರ ಇವರ ಎಲ್ಲ ಕುಡುಕರು ಬರ್ತಿರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಹಾಳ ಮಳ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾ ಸರ್. ನೀಲಪ್ಪ. ಹಾ ಸರ್. ಹಾ ಸರ್.
ಒಳ್ಳೆಯ ನಿಯಂತ್ರಣ ಒಳಗೆ ಅವರೆಲ್ಲ ಬದಿಗೆ ಒತ್ತಿ ತಗೊಂಬಂದು ಈಗ ನೈಸರ್ಗಿಕ ಜೀವನ ಪರಿಸರ ಇದನ್ನ ಮಾಡಿದ್ರಿ.
ಹ್ಮ್ ಹ್ಮ್ ಹಾ ಸರ್.
ಒಳ್ಳೆ ಚೆನ್ನಾಗಿ ಎಲ್ಲ ಅನುಕೂಲ ಆಗೈತ್ರಿ. ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಕಡೆಗೆ ಇವು ಏನದು ಅರಣ್ಯ ಇಲಾಖೆಯಿಂದ ಕರ್ಸ್ಕೊಂಬಂದು ಎಲ್ಲ ಗಿಡಗಳು ನೆಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ. ಆಮೇಲೆ ಲೇಡೀಸ್ ಆಯ್ತು, ಆಮೇಲೆ ಕಡೆಗೆ ಜೆಂಟ್ಸ್ ಆಯ್ತು. ಆ ಕಡೆ ಹೋದ್ಯಪ್ಪ ಅಂತಂದ್ರೆ ಎಲ್ಲ ಕ್ಲೀನೆಸ್ ಇದೆ, ಚೆನ್ನಾಗಿದೆ.
ಮತ್ತೆ ಗ್ರಾಮಸ್ಥರು ವಿರೋಧ ಮಾಡಿರಬಹುದಲ್ಲ?
ಒಳ್ಳೆ ಗ್ರಾಮಸ್ಥರು ವಿರೋಧ ಮಾಡಿದ್ರು.
ಹಾ
ಆದ್ರೆ ಮೈಲಾರ ಗ್ರಾಮದೊಳಗೆ ಅಂದ್ರೆ ಅದ್ರಾಗ ಒಂದು 10 ಮಂದಿ ಹೆಂಗ್ ಇರ್ತಾರ, 10 ಮಂದಿ ಹಿಂಗ್ ಇರ್ತಾರ.
ಹಾ ಹ್ಮ್
ಆದ್ರೂ ಒಳ್ಳೆ ಚೆನ್ನಾಗಿ ನೀಟಾಗಿ ಕೆಲಸ ಮಾಡಿದ್ದಾರೆ ಬಸವರಾಜ್ ಸರ್.
ಹ್ಮ್ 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 ಹ್ಮ್
ನಿಟ್ನೆಸ್ ಆಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಕೆಲಸ ಮಾಡಿ ಇದೆಲ್ಲ ಗಿಡಗಳು ಹಚ್ಚಿದ್ದಾರೆ, ಈ ಕಡೆ ಗಿಡಗಳು ಹಚ್ಚಿದ್ದಾರೆ, ಆ ಕಡೆ ಮುಂದ್ಗಡೆ ಹಚ್ಚಿದ್ದಾರೆ.
ಹ್ಮ್
ಅಲ್ಲಿ ಇದು ಇದೆ, ಬೋರ್ವೆಲ್ ಇದೆ, ಬೋರ್ವೆಲ್ ಇದ್ದ ವಾಟರ್ದು ಸಪ್ಲೈ ಮಾಡಿದ್ದಾರೆ. ಒಳ್ಳೆ
ಸರ್ಕಾರಿ ನೌಕರದಸ್ತ ಅಂದ್ರೆ ನಾವು 2 ವರ್ಷ 3 ವರ್ಷ ಇಲ್ಲಿ ಇರ್ತೇವೆ, ಮತ್ತೆ ಬೇರೆ ಕಡೆ ಟ್ರಾನ್ಸ್ಫರ್ ಆಕವಿ, ನಮಗೆ ಏಟಪ್ಪ ಏಟೈತೆ ಅಷ್ಟ್ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥವ್ರನ್ನ ನಾವು ಹೆಚ್ಚು ನೋಡಿರ್ತೇವೆ. ಆದ್ರೆ ಅಂಥದ್ರಲ್ಲಿ ಇವ್ರ ಒಂಥರ ಭಿನ್ನವಾಗಿರ್ತಕ್ಕಂಥ ವ್ಯಕ್ತಿ.
ಬ್ಯಾಡಂತ ವ್ಯಕ್ತಿಗಳು ಅಂತ ಏನಂದ್ರ ನಮ್ಮ ಎಲ್ಲಾರು ಬಸ್ ಸ್ಟ್ಯಾಂಡ್ಗಳು ಬಂದ್ರೆ ನಾನಂತಂದ ನಾವು ಅನ್ನಂಗಿಲ್ರಿ ಮೇಡಮ್ ಅವರೇ, ನಾನೇ ಅಂತಂದಂಗಿಲ್ಲ.
ಹಾ
ಯಾವರೇ ಬರ್ಲಿ ಬೇಡ ವ್ಯಕ್ತಿ ನೀಲಪ್ ಸರ್ ಅಂತ ಇದಾರೆ. ಇವ್ರು ಬಸವರಾಜ್ ಸರ್ ಕೈ ಕೆಳಗೆ ನೀಲಪ್ ಸರ್ ಅಂತ ಇದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೆ ವ್ಯಕ್ತಿ, ಅವರು ಒಳ್ಳೆ ನೀಟ್ ವ್ಯಕ್ತಿ, ಒಳ್ಳೆ ಕೆಲಸ ಮಾಡ್ತಿರ್ತಾರೆ. ಅವರು ನೋಡ್ತಿರ್ತಾರೆ ಆ ಕಡೆ ಈ ಕಡೆ ಇದು ಏನ್ ಕೆಲಸ ಇದೆ ಏನಲ್ಲ ಅಂತಂದೇಳಿ ಅವನು ಅಂಕಿತ್ ಹಿಂಗ್ ಕೇಳ್ತಾರೆ.
ಹ್ಮ್ ಹಾ ಹಾ ಶೌಚಾಲಯದ.
ಅಂಕಿತ್ ಅಂತ ಹೇಳಿ ಮೇಡಮ್ ಅವರು ಹುಡುಗನ ಹೆಸರು, ಟಾಯ್ಲೆಟ್ ಶೌಚಾಲಯ ಅಂಕಿತ.
ಹಾ ಹಾ
ಆ ಹುಡುಗನ ನೀಲಪ್ ಸರ್ ಕೇಳ್ತಾರೆ, ಬಸವರಾಜ್ ಸರ್ ಇಬ್ರು ಕೇಳ್ತಿರ್ತಾರೆ.
ಹ್ಮ್ ಹ್ಮ್
ಹಂಗೇನು ಮಾಡಲ್ಲ, ಅವರೆಲ್ಲ ಕೇಳ್ತಿರ್ತಾರೆ, ನೋಡ್ಕೊಂತಾರೆ ಗಿಡಗಳು ಹೆಂಗ್ ಅದಾವ ಏನು ಎಂತ ಅಂತಂದ್ರೆ. ಆ ಕಡೆಯಿಂದ ಇಲ್ಲಿ ಬಂದು ಬೋರ್ವೆಲ್ ವ್ಯವಸ್ಥೆ ನೋಡ್ತಿರ್ತಾರೆ.
ಹ್ಮ್ ಈಗಂತೂ ಖುಷಿ ಐತಿ ಈ ಸರ್ ಬಂದ್ಮೇಲೆ.
ನೀರಿನ ನಮಗಂದ್ರೆ ಮೈಲಾರ ಗ್ರಾಮ ಅಂದ್ರೆ ನಮಗ್ ಖುಷಿ ಐತ್ರಿ.
ಹಾ
ಆದ್ರ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಇಲ್ಲಿ ಮೈಲಾರದೊಳಗೆ.
ಹ್ಮ್
ನಿಮ್ ಮುದ್ದ ಇನ್ನು ಹೆಚ್ಚಿನ ಮಟ್ಟಕ್ಕೆ ಹೋಗ್ಲಿ, ಪಾರ್ಕಿಂಗ್ ವ್ಯವಸ್ಥೆ ಒಂದ್ ಮಾಡಿಬಿಟ್ರೆ ಭಾರಿ ಅನುಕೂಲ ಆಗತ್ರಿ.
ಹಾ ಹಾ ಹಾ
7 ಕೋಟಿ ಮೈಲಾರ ಲಿಂಗಪ್ಪನ ಆಶೀರ್ವಾದದಿಂದ 108 ಮಂದಿ ಬದುಕ್ತಾರೆ, ಎಲ್ಲರೂ ಬದುಕ್ತಾರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಹ್ಮ್
ನೀವೇ ಈಗ ಹೋಗಿ ಮೈಲಾರಲಿಂಗೇಶ್ವರ ಗುಡಿ ಟೆಂಪಲ್ ನೋಡ್ರಿ, ಫ್ರಂಟ್ ಹೋದಪ್ಪ ಅಂದ್ರೆ ಅಲ್ಲೆಲ್ಲ ದಂಧೆ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಹೊಟ್ಟೆ ಮ್ಯಾಗ ನಾವು ಹೊಡೆಯಂಗಿಲ್ಲ, ನಾವು ದುಡ್ಕೊಂಡ್ ತಿನ್ನಾರ, ಅವ್ರು ದುಡ್ಕೊಂತಾರ, ಹಂಗೆಲ್ಲ ಆಗ್ತಿರ್ತದ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಂದು ಏನಾಗೈತೆ ಅಂತಂದ್ರ ಒಂದ್ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಹ್ಮ್
ಅದ್ ನೀವ ಹೇಳಿ ಎಗ್ಗ ಬಿಸಿಗೆ ಹೇಳ್ತೀರ, ಅವ್ರ ಡಿಸಿಗೆ ಹೇಳ್ತೀರೋ, ಹೇಗೆ ಹೇಳ್ತೀರೋ, ಯಾರಿಗೆ ಹೇಳ್ತೀರೋ ಹೇಳಿ ಒಂದು ವ್ಯವಸ್ಥೆ ಮಾಡಿ ಅನುಕೂಲತೆ ಮಾಡಿ ಕೊಟ್ರೆ ಭಾರಿ ಅನುಕೂಲ.
ಹ್ಮ್
ನಮಗೆ ನಿಮಗೆ ಅನ್ನಂಗಿಲ್ಲ, ಎಲ್ಲರಿಗೂ ಒಟ್ಟು ಚೆನ್ನಾಗಿ ನಿಸರ್ಗ ಜೀವನ ಮಾಡೋದು ಅಂತಂದ್ರೆ ಊರಿಗೆ ಒಳ್ಳೇದಾಗ್ಲಿ.
ಹ್ಮ್ ಊರಿಗೆ ಮೈಲಾರಕ್ಕಷ್ಟೇ ಅಲ್ಲ, ಮೈಲಾರಕ್ಕೆ ಬರ್ತಕ್ಕಂಥ ಬಂದು ಹೋಗ್ತಕ್ಕಂಥ ಭಕ್ತಾದಿಗಳಿಗೂ ಕೂಡ ಒಳ್ಳೆ ವಾತಾವರಣ ಕೊಟ್ಟರೆ.
ಮೈಲಾರ್ಗ ಬಂದ ಹೋಗುವ.
ನಿಂಗನಗೌಡ ಅವರೇ, ನಾನ್ ನಿಮ್ಮನ್ನ ಕೇಳ್ತೇನೆ, ಇಷ್ಟೊಂದೆಲ್ಲ ನಿಮ್ಮ ಊರಿಗೆ ಒಳ್ಳೇದನ್ನ ಮಾಡಿದ್ದಾರೆ, ಅವರ ಕೆಲಸದ ವ್ಯಾಪ್ತಿಯನ್ನ ಮೀರಿ ಅವ್ರು ಇಷ್ಟೊಂದು ಶ್ರಮ ವಹಿಸಿ ಮಾಡಿದ್ದಾರೆ. ನೀವು ಯುವಶಕ್ತಿ ಅವ್ರಿಗೆ ಏನಾದ್ರೂ ಒಂದು ಕೃತಜ್ಞತೆಯನ್ನ ಸಲ್ಲಿಸಿದೀರಾ?
ನಾವು ಯುವಶಕ್ತಿ ಅಂತ ಅಲ್ಲ, ಯುವಶಕ್ತಿವಾಗಿ ಸನ್ಮಾನ ಮಾಡಕ್ಕೆ ಇಲ್ಲ.
ಒಂದೇನಾದ್ರೂ ಅವ್ರಿಗೆ ಸನ್ಮಾನ ಮಾಡಿದೀರಾ?
ಬಸವರಾಜ್ ಸರ್ ಕೇಳ್ರಿ, ನಾವು ಬರ್ತಿರ್ತೇವಿ, ಹೋಗ್ತೇವೆ, ಮಾತಾಡ್ತೇವೆ. ಇವ್ರ ಆತ ಬಸವರಾಜ್ ಸರ್ ಆತ, ನೀಲಪ್ ಸರ್ ಆತ, ಹಂಗೆ ಮಾತಾಡ್ತೀವಿ. ಹಂಗೆ ನಾವೇನು ಸನ್ಮಾನ ಪನ್ಮಾನ ಏನೋ ಮಾಡಿಲ್ಲ ಇವತ್ತಿನವರೆಗೆ.
ಅಲ್ಲ, ಮಾಡ್ರಿ ಅಂತ ನಾನು ಇದ್ರ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ ನಿಮಗೆ.
ಹೇಳ್ತೀರಿ, ನಾವು ಮಾಡಿಲ್ಲ.
ಅದೇ ಮಾಡ್ರಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಒಳ್ಳೆ ನಮ್ಮ ಮೈಲಾರ ಗ್ರಾಮನ ಮಾತ್ರ ಸುದರ್ಶನ ಮಾಡ್ಯಾರ.
ಅಲ್ಲ, ನಿಮ್ದು ಒಂದು ಅಳಲು ಸೇವೆ ಅಥವಾ ಒಂದು ಕೃತಜ್ಞತೆ ಅಂತ ಏನಾದ್ರೂ ಒಂದು ಮಾಡ್ರಿ ಅಂತ.
ಒಳ್ಳೆ ಅಳಲು ಸೇವೆ ಅಂದ್ರೆ ನಾವೇ ಕೃತಜ್ಞ ಏನಂದ್ರೆ ಮಾಡ್ತೀವಿ, ಮಾಡಂಗಿಲ್ಲ ಅನ್ನಂಗಿಲ್ಲ.
ಮುಂದಿನ ದಿನಮಾನಗಳಲ್ಲಿ ನೀವೆಲ್ಲ ಯುವ ಶಕ್ತಿ ಯುವಕರೆಲ್ಲ ಮಾತಾಡ್ರಿ.
ಮುಂದಿನ ದಿನಮಾನಗಳು
ಒಂದು ನಿಮ್ಮಲ್ಲಿನೂ ಕೂಡ ಸಾಕಷ್ಟು ಸಂಘಟನೆಗಳಿದಾವೆ. ಮೊನ್ನೆ ಗಣೇಶ ಹಬ್ಬದ ಇವುಗಳನ್ನೆಲ್ಲ ನೀವು ಸರಿಯಾಗಿ ರೂಲ್ಸ್ ಪಾಲಿಸಿದಿರಿ ಅನ್ನೋದಕ್ಕೆ ಮೈಲಾರ ಪ್ರಥಮ ಬಹುಮಾನವನ್ನು ಪಡೀತು.
ನಮ್ಮಲ್ಲಿ ಎಲ್ಲರೂ ಗಣೇಶ ಹಬ್ಬ ಪ್ರಯುಕ್ತ ನಮ್ಮ ಮೈಲಾರ ಗ್ರಾಮ ಹಡಗಿರ್ತವೆ. ಪ್ರಥಮ ಮಾಡಿದ್ವಿ, ಮಾಡಿಲ್ಲ ಅನ್ನೋಲ್ಲ, ಮಾಡ್ತೀವಿ ಸರ್ಗೆ ಆದ್ರೆ ಮಾಡ್ತೀವಿ, ಮಾಡಂಗಿಲ್ಲ
ಅದನ್ನೆಲ್ಲ ನಾನು Facebook ನಲ್ಲಿ ಹಂಚಿಕೊಂಡೆ. ಹಾ
ಇನ್ನೊಂದು ಮೇಡಮ್,
ಅಂದ್ರೆ ಇವಾಗ ಯಾವಲ್ಲ ಬಸ್
ಹಾ
ಮೈಲಾರದ ಯುವಕರಲ್ಲಿ ವಿನಂತಿ ಏನಂದ್ರೆ, ಇದು ನನ್ನ ಬಸ್ ಸ್ಟ್ಯಾಂಡ್ ಅಲ್ಲ, ನಿಮ್ಮ ಬಸ್ ಸ್ಟ್ಯಾಂಡ್.
ಹಾ ಹ್ಮ್
ಅನ್ಕೋಬೇಕು.
ದಯವಿಟ್ಟು ಇಲ್ಲಿ ಯಾವುದೇ ಅಹಿತಕರ ವಾತಾವರಣ ಸೃಷ್ಟಿ ಮಾಡ್ದಂಗೆ, ಇದು ನಾವು ಇವತ್ತಿರ್ತೇವೆ, ನಾಳೆ ಹೋಗ್ತೇವೆ, ಆದ್ರೆ ನಿಮ್ಮ ಬಸ್ ಸ್ಟ್ಯಾಂಡ್ ಅನ್ನು ನೀವು ಸ್ವಚ್ಛತೆಯಿಂದ ಕಾಪಾಡಿಕೊಂಡ್ರೆ ಊರಿಗೆ ಒಂದು ಒಳ್ಳೆಯ ಹೆಸರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇರ್ತಕ್ಕಂಥ ಇಲ್ಲಿ ಜಗತ್ ಪ್ರಸಿದ್ಧಿಯಾದಂಥ ದೇವಸ್ಥಾನ ಇದೆ.
ಹ್ಮ್
ಆ ದೇವಸ್ಥಾನ ಬಂದಿರ್ತಕ್ಕಂಥ ಜನ ಮೊದಲು ನಮಗೆ ಇಲ್ಲಿ ಹೇಳಿ ಹೋಗಿರೋದು ಬೆಂಗಳೂರು ಕಡೆಯವರು, ಮೊದಲ ಬಂದಾಗ ಆ ತರ ಇತ್ತು, ಈ ತರ ಇತ್ತು, ಈಗ ಬಹಳ ಚೆನ್ನಾಗಿದೆ, ಬೆಂಗಳೂರು ಸಿಸ್ಟಮ್ ಕಾಪಾಡಕತ್ತೀರಿ ಅಂತ ಹೇಳಿ ಒಂದು ಒಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಹ್ಮ್
ಇನ್ನು ಮುಂದಾದ್ರೂ ಈ ಗ್ರಾಮದ ಯುವಕರಾಗ್ಲಿ ಒಂದ್ ಸ್ವಲ್ಪ ತಿಳುವಳಿಕೆ ತಮಗಿದೆ, ಆದ್ರೆ ಅದನ್ನ ಸಾರ್ವಜನಿಕವಾಗಿ ಒಂದ್ ಸ್ವಲ್ಪ ಒಳ್ಳೇದಾಗ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ.
ಹ್ಮ್ ಹ್ಮ್ ಊರಿನವ್ರಿಗೋಸ್ಕರ ನೀವು ಕೇಳ್ಕೊಳ್ತಾ ಇದ್ದೀರಲ್ಲ, ಅದು ತುಂಬಾ ನಿಮ್ಮ ದೊಡ್ಡ ಕಾಳಜಿ. ಅದಕ್ಕೆ ಮೈಲಾರದ ಪರವಾಗಿ ಮತ್ತು ಮೈಲಾರದ ಎಲ್ಲ ಜನತೆಯ ಪರವಾಗಿ ನಾನು ಒಂದು ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಮ ಸಮಯವನ್ನ ಈ ಕಾರ್ಯ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಕೂಡ ನಾನು ಕೇಳಿದ ತಕ್ಷಣ ಒಪ್ಪಿಕೊಂಡು ನಮ್ಮ ಎಲ್ಲಾ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಿಮ್ಮ ಕಾರ್ಯ ಇದೇ ರೀತಿ ಇಲ್ಲಿ ಇದನ್ನ ಸಂಘ ಸಂಸ್ಥೆಗಳು ಮತ್ತು ಸಂಬಂಧಪಟ್ಟಂತಹ ಇಲಾಖೆಗಳು ಗಮನಿಸಿ ನಿಮಗೆ ಒಂದು ಸಲ್ಲಬೇಕಾದಂತಹ ಒಂದು ಗೌರವ ಸಲ್ಲಿ ಮುಂದಿನ ದಿನಮಾನಗಳಲ್ಲಿ ಅಂತ ಬಯಸ್ತಾ.